Hello everyone, welcome back to my channel Shresta Kannada Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ನನ್ನ ಒಂದು ಡೈಲಿ ರೊಟೀನ್ ವ್ಲಾಗ್ ಆಗಿರುತ್ತೆ. ಮತ್ತು ಒಂದು ಫ್ಯಾಮಿಲಿ ಫಂಕ್ಷನ್ ಸಹ ಇವತ್ತಿರೋದ್ರಿಂದ ಅದನ್ನು ಸಹ ಇದೇ ವ್ಲಾಗಲ್ಲಿ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆ ತನಕ ನೋಡಿ. ಇವಾಗ ಮನೆ ಬಾಗಿಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ಒಂದು ಪುಟ್ಟದಾಗಿ ರಂಗೋಲಿ ಬಿಡಿಸಿದ್ದೀನಿ ಆಚೆ. ಯಾವ ರೀತಿ ಇದೆ ರಂಗೋಲಿ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡಿ. ನೆಕ್ಸ್ಟು ಮನೆಯಲ್ಲೆಲ್ಲ ಪೂಜೆ ಮಾಡಿ ಇನ್ನು ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ. ಸ್ಕೂಲ್ಗೆ ಸಹ ಮಕ್ಕಳೆಲ್ಲ ಹೋಗಿದ್ದಾರೆ. ಮಗಳು ಮಾತ್ರ ಸ್ಕೂಲ್ಗೆ ಹೋಗಿದ್ದಾಳೆ. ಮಗನ ಇವತ್ತು ಸ್ಕೂಲಿಗೆ ಕಳಿಸಿಲ್ಲ. ಅವನಿಗೆ ಸ್ವಲ್ಪ ಫುಡ್ ಪಾಯ್ಸನ್ ಆಗಿಬಿಟ್ಟು ಒಂದು 2 ಡೇಸಿಂದ ಮೈ ಹುಷಾರಿಲ್ಲ. ಇವಾಗ ರಿಕವರಿ ಆಗಿದ್ದಾನೆ. ಸೊ ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳಿ ಅಂತ ಇವತ್ತು ರೈಸು ಮತ್ತು ಅವನಿಗೆ ಮಜ್ಜಿಗೆ ಹಾಕ್ಕೊಟ್ಟೆ. ನಮಗೆ ಸ್ವಲ್ಪ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೆ. ಮಗಳು ಆಲ್ರೆಡಿ ಸ್ಕೂಲ್ಗೆ ಹೋಗಿದ್ದಾಳೆ. ಇನ್ನು ನಾನು ಸ್ವಲ್ಪ ಅದಕ್ಕೆ ಜೊತೆಗೆ ಒಂಚೂರು ಆಮ್ಲೆಟ್ ಎಲ್ಲ ಮಾಡಿಕೊಂಡು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. ಮತ್ತು ತುಂಬ ಲೈಟ್ ಫುಡ್ಸ್ ಕೊಡಿ ಅಂತ ಹೇಳಿದ್ದಾರೆ ಮಗನಿಗೆ, ಅಂದರೆ ಹೆವಿಯಾಗಿ ಮಸಾಲೆ ಐಟಮ್ಸ್ ಬೇಡ ಅಂತ. ಸೊ ಆ ಒಂದು ರೀಸನಿಂದ 2 ಡೇಸಿಂದ ಅವನಿಗೆ ಮಜ್ಜಿಗೆ ಅನ್ನ ಆ ಥರದೇ ಕೊಡ್ತಾಯಿದ್ದೀನಿ, ಗಂಜಿ ಆ ಥರದ್ದು. ಇವತ್ತು ಸ್ವಲ್ಪ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿದೆ. ಬಟ್ ಅವನಿಗೂ ಇವಾಗ ಬರೀ ಮಸಾಲೆ ಇಲ್ದಿರ ತಿಂದು ನಾಲಿಗೆ ಎಲ್ಲ ಕೆಟ್ಟಿದೆ ಅನಿಸುತ್ತೆ. ನನಗೂ ನಾರ್ಮಲ್ ಫುಡ್ ಕೊಡು ಅಂತ ಕೇಳ್ತಾ ಇದ್ದೆ. ಸೊ ಮಧ್ಯಾಹ್ನದ ಮೇಲೆ ಏನಾದರೂ ಸ್ವಲ್ಪ ಲೈಟಾಗಿ ಅನ್ನ ಸಾಂಬಾರನ್ನ ತಿನ್ಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮನೇಲಿ ಆ್ಯಕ್ಟಿವ್ ಆಗಿರೋವಂಥ ಮಕ್ಕಳು ಸಡನ್ನಾಗಿ ಈ ಥರ ಸಪ್ಪೆ ಆಗಿಬಿಟ್ರೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಯಾವಾಗೂ ಅವ್ರು ನಂಗೆ ನೋಡಿರಲ್ವಲ್ಲ. ಎಸ್ಪೆಷಲಿ ನನ್ನ ಮಗ ತುಂಬ ಯಾವಾಗೂ ಆ್ಯಕ್ಟಿವ್ ಆಗಿರ್ತಾನೆ. 2 ಡೇಸಿಂದ ಅವ್ನು ಯಾವಾಗೂ ಮಲ್ಕೊಂಡಿರೋದು ನೋಡಿ ನಂಗೆ ಬೇಜಾರಾಗ್ತಾಯಿತ್ತು. ಅದಕ್ಕೆ ಇವತ್ತು ಅವನಿಗೆ ಫೇವ್ರೇಟ್ ಆಗಿರೋಂಥ ನುಗ್ಗೆಕಾಯಿ ಸಾರು ಅನ್ನ ಎಲ್ಲ ಮಾಡಿ ಸ್ವಲ್ಪ ತುಪ್ಪ ಹಾಕಿ ಮಧ್ಯಾಹ್ನ ತಿನ್ನಿಸ್ದೆ. ಇವಾಗ ಆಲ್ಮೋಸ್ಟ್ ರಿಕವರ್ ಆಗಿದ್ದಾನೆ. ಇವಾಗ ಆಫೀಸ್ ಕೆಲಸ ಎಲ್ಲ ಮುಗಿಸಿ ಇನ್ನು ಸಂಜೆ ಆಗಿದೆ. ಸೊ ಸಂಜೆ ಮೇಲೆ ಒಂದು ಫ್ಯಾಮ್ಲಿ ಫಂಕ್ಷನ್ ಇತ್ತು. ಆ್ಯಕ್ಚುಲಿ 3 ಡೇಸಿಂದ ನಡೀತಾ ಇದೆ. ನನಗೆ ಮಗನಿಗೆ ಈ ಥರ ಆಗಿರೋದ್ರಿಂದ ನಾನು ಹೋಗಿ ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ. But at least last day ಆದರೂ ಹೋಗೋಣ ಅಂತ. ಸೊ ನಮ್ಮ ಕಡೆ ಎಲ್ಲ ಹೆಣ್ಮಕ್ಳಿಗೆ ಹೊಸ್ಕೆ ಅಂತ ಹಾಕ್ತಾರೆ ಮದುವೆಗೆ ಮುಂಚೆ. ಸೊ ಈ ಹೊಸ್ಕೆ ಅನ್ನೋದು ಒಂದು ಪ್ರೀ ವೆಡ್ಡಿಂಗ್ ರಿಚುವಲು, ತುಂಬ ಮೊದಲಿಂದನೂ ನಡ್ಕೊಂಬಂದಿರುವಂಥ ಒಂದು ಪದ್ಧತಿ. ಎಸ್ಪೆಷಲಿ ನಮ್ಮ ಕೋಲಾರ ಕಡೆ ಈ ಕಡೆ ಎಲ್ಲ ಇದು ಕಾಮನು. ಬಟ್ ಕೆಲವೊಂದು ಕಡೆ ಇದು ಕೇಳೇ ಇರಲ್ಲ, ಹೊಸ್ಕೆ ಅಂದರೆ ಏನು ಅಂತ ಕೇಳಿರೋರು ಸಹ ಇದ್ದಾರೆ. ಸೊ ಇದು ಏನಕ್ಕೆ ಈ ಒಂದು ಶಾಸ್ತ್ರ ಅವ್ರ ಪದ್ಧತಿ ಬಂದಿದೆ ಅಂದರೆ ಅದ್ರ ಹಿನ್ನೆಲೆ ತಿಳ್ಕೊಬೇಕಾದ್ರೆ ಯಾವುದೇ ಒಂದು ಹೆಣ್ಮಗು ಜೀವನದಲ್ಲಿ ಮೇಜರ್ ಮೈಲ್ ಸ್ಟೋನ್ ಅಂದರೆ ಒಂದು ಮದುವೆ ತುಂಬಾ ಇಂಪಾರ್ಟೆಂಟು ಪ್ರತಿಯೊಂದು ಹೆಣ್ಮಗು ಲೈಫಲ್ಲಿ. ಅದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಿರ ಸ್ಟಾರ್ಟ್ ಆಗಲಿ ಅನ್ನೋದು ಒಂದು ರೀಸನಿಂದ ಹಿರಿಯರ ಆಶೀರ್ವಾದದ ಮುಖಾಂತರ ಯಾವುದೇ ಒಂದು ಸಮಾರಂಭ ಆಗಲಿ, ಸೆಲೆಬ್ರೇಷನ್ಸ್ ಆಗಲಿ ಸ್ಟಾರ್ಟ್ ಆಗಬೇಕು ಅಂತ ಒಂದು ಹಿಂದೂ ಪದ್ಧತಿ ಇದೆ. ಸೊ ಇವಾಗ ಹಿರಿಯರೆಲ್ಲ ಬಂದು ಒಂದು ಆಶೀರ್ವಾದ ಮಾಡೋದಕ್ಕೆ ಒಂದು ದಿನ ಅವ್ರ ಒಂದು ಪದ್ಧತಿ ಅಂತ ಮಾಡಿದ್ರೆ ಅದು ಕಂಟಿನ್ಯೂ ಆಗುತ್ತೆ ಅಂತ ಆಗಿನ ಕಾಲದಲ್ಲಿ ಅಪ್ಪ ಮನೆ ಕಡೆಯವರು ಇಲ್ಲ ಅಮ್ಮನ ಮನೆ ಕಡೆಯವರು ಸಪ್ರೇಟ್ ಸಪ್ರೇಟಾಗಿ ಹೊಸ್ಗೆ, ಅಂದರೆ ಆ ಹುಡುಗಿಗೆ ಏನು ಇಷ್ಟನೋ ಅದನ್ನೆಲ್ಲ ತಂದು ಬುಟ್ಟಿಗಳಲ್ಲಿ ತಂದು ಕೊಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ ಹೋಗ್ತಾಯಿದ್ರಂತೆ ಮದುವೆಗೆ ಮುಂಚೆ. ಸೊ ಅದು ಕಾಲಕ್ರಮೇಣ ಹೊಸ್ಗೆ ಅನ್ನೋ ಒಂದು ಶಾಸ್ತ್ರ ಆಗಿದೆ. ಇವಾಗ ಈ ತಟ್ಟೆ ತುಂಬ ಏನೇನು ಹುಡುಗಿಗೆ ಇಷ್ಟ ಇರುತ್ತೋ ಅದನ್ನೆಲ್ಲ ತಂದು ಅವ್ರ ಮುಂದೆ ಇಟ್ಟು ಅವ್ರಿಗೆಲ್ಲರೂ ಆಶೀರ್ವಾದ ಮಾಡಿ ಹೋಗುವಂಥ ಒಂದು ಪದ್ಧತಿ ಇದು. ಇದು 3 days, 5 days, 9 days, 11 days ಈ ಥರ ಅವರ ಶಕ್ತಾನುಸಾರ ಅವ್ರು ಇವಾಗಿರೋ ಒಂದು ಟೈಟ್ ಸ್ಕೆಡ್ಯೂಲ್ಸಲ್ಲಿ ಮ್ಯಾಕ್ಸಿಮಮ್ 3 to 5 days ಹಾಕ್ತಾರಷ್ಟೇ ಹೊಸ್ಗೆ. ಪ್ರತಿದಿನವೂ ಎಲ್ಲ ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮ ಕೊಟ್ಟು ಈ ಹೊಸ್ಗೆಗೆ ಏನೇನು ತಂದಿರ್ತಾರಲ್ವ ಅದು ಅವ್ರಿಗೂ ಹಂಚಿ ಸಂಭ್ರಮಿಸೋವಂಥ ಒಂದು ದಿನ ಅಂತಲೇ ಹೇಳ್ಬೋದು. ಸೊ ಇವಾಗ ಈ ಹೊಸ್ಗೆ ಶಾಸ್ತ್ರ ಇಲ್ಲಿ ಸ್ಟಾರ್ಟ್ ಆಗಿದೆ. ಈ ಬ್ಯಾಕ್ ಡ್ರಾಪ್ ಡೆಕೋರೇಷನ್ ಎಲ್ಲ ನಾನೇ ಮಾಡಿದೆ. ಸುಮ್ಮನೆ ಸಿಂಪಲಾಗಿ ಕೂಡ್ಸೋದಕ್ಕಿಂತ ಈ ಥರ ಏನಾನ ಡೆಕೋರೇಷನ್ ಮಾಡಿ ಕೂಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಬೇಗ ಹೋಗಿ ಅದನ್ನೆಲ್ಲ ಕ್ವಿಕ್ಕಾಗಿ ಒಂದು 15 ಮಿನಿಟ್ಸಲ್ಲಿ ಈ ಡೆಕೋರೇಷನ್ ಎಲ್ಲ ಮುಗ್ದೋಯ್ತು. ಸೊ ಸೈಡ್ಗೆ ನೆಕ್ಸ್ಟು ಸ್ವಲ್ಪ ಪಾಟ್ಸ್ ಎಲ್ಲ ಇಟ್ವಿ, ಯಾಕಂದರೆ ಅದು ಸ್ಟ್ಯಾಂಡ್ ಎಲ್ಲ ಕಾಣಿಸ್ತಾ ಇತ್ತು, ಅದು ಕಾಣಿಸ್ಬಾರ್ದು ಅಂತಾರೆ ಈ ಥರ ಎಲ್ಲ ಇಟ್ಟು. ಸೊ ಇವತ್ತು ಫ್ಯಾಮ್ಲಿ ಫನ್ನು ಆ ಥರನೂ ಇರುತ್ತೆ. ಎಷ್ಟೊಂದು ಹೊಸ್ಗೆಗಳಲ್ಲಿ ಡ್ಯಾನ್ಸು ಈ ಥರ ಸಂಗೀತ ಇಂಥದ್ದೆಲ್ಲ ನಡೆಯುತ್ತೆ. ಸೊ ಎಲ್ಲಿ ನಾರ್ತ್ ಇಂಡಿಯನ್ಸಲ್ಲಿ ಹೆಂಗೆ ಸಂಗೀತ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಾರೋ, ಸೊ ನಮ್ಮ ಕಡೆ ಎಲ್ಲ ಈ ಥರ ಹೊಸ್ಗೆ ದಿನವೇ ಆ ಥರ ಸಿಂಗಿಂಗು ಇಂಥದ್ದೆಲ್ಲ ಇರುತ್ತೆ, ಡ್ಯಾನ್ಸು ಸಿಂಗಿಂಗ್ ಎಲ್ಲ. ಸೊ ಈ ಒಂದು ಶಾಸ್ತ್ರ ಬಂದು ಹೆಣ್ಮಕ್ಳಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ. ಅಂದರೆ ತುಂಬ ಗಂಡು ಮಕ್ಳ ಪಾತ್ರ ಇದರಲ್ಲಿರಲ್ಲ ಈ ಒಂದು ಪ್ರೋಗ್ರಾಮಲ್ಲಿ. ಲಾಸ್ಟಲ್ಲಿ ಸೋದರ ಮಾವನಿಗೆ ಒಂದು ಇಂಪಾರ್ಟೆನ್ಸ್ ಏನು ಅಂತ ಸಹ ಈ ಒಂದು ಪ್ರೋಗ್ರಾಮಲ್ಲಿ ಹೇಳ್ತೀನಿ. ಅವ್ರಿಗೆ ಒಂದು ಹೊಸ್ಗೆ ಅಂತ ಕೊಡಬೇಕಾಗತ್ತೆ ಲಾಸ್ಟ್ ಡೇ ಈ ಥರ ಹೊಸ್ಗೆ ಶಾಸ್ತ್ರದಲ್ಲಿ. ಸೊ ಫಸ್ಟ್ ಪೂಜೆ ಬಂದು ತಾಯಿಯಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಮಗುಗಳಿಗೆ ಅರಿಶಿನ ಕುಂಕುಮ ಎಲ್ಲ ಇದು ಮಾಡಿ ಆಶೀರ್ವಾದ, ಅವ್ರ ಆಶೀರ್ವಾದದಿಂದ ಇದು ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಮ ಎಲ್ಲ ಒಂದು ಪದ್ಧತಿಗಳಲ್ಲೂ ತಾಯಿಗೆ ಫಸ್ಟು ಪ್ರಿಯಾರಿಟಿ ಕೊಡಬೇಕು ಅಂತ ತೋರಿಸ್ಕೊಡುವಂಥ ಶಾಸ್ತ್ರಗಳಿದು. ಸೊ ಇವಾಗ ಸೋದರತ್ತೆಗಳೆಲ್ಲ ಇವಾಗ ಬಂದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಆಶೀರ್ವಾದ ಮಾಡ್ತಾರೆ. ಆ್ಯಕ್ಚುಲಿ ಈ ಹೊಸ್ಗೆ ಹಾಕಿರೋದು ನಮ್ಮಮ್ಮ, ನಮ್ಮ ಚಿಕ್ಕಮ್ಮಂದರು ಮತ್ತು ನಮ್ಮ ಮಾವಂದರು, ಅಂದರೆ ಈ ಹುಡುಗಿಯವ್ರ ಅಪ್ಪ ಸೈಡ್ ಫ್ಯಾಮ್ಲೀಸ್ ಎಲ್ಲ ಸೇರಿ ಇವತ್ತು ಹೊಸ್ಗೆ ಮಾಡ್ತಾ ಇರೋದು. ಸೊ ಹುಡುಗಿಗೆ ಏನೇನು ಇಷ್ಟ ಇದೆಯೋ ಎಲ್ಲನೂ ತಂದು ಇಟ್ಟು ಇವಾಗ ಸಂಭ್ರಮಿಸ್ತಾ ಇರೋವಂಥ ಒಂದು ದಿನ ಅಂತಲೇ ಹೇಳ್ಬೋದು. ಇಲ್ಲಿ ನಮ್ಮ ಚಿಕ್ಕಮ್ಮ ಮೈಸೂರು ಪಾಕ್ ತಿನ್ನಿಸ್ತಾ ಇದ್ದಾರೆ ನನ್ನ ಮಾವನ ಮಗಳಿಗೆ. ಎಲ್ಲರೂ ನಗ್ತಾ ಇದ್ದಾರೆ, ಓಕೆ ಫೈನಲಿ ಫೇವ್ರೇಟ್ ಐಟಮು ತಂದಿದ್ದೀರಾ ಅಂತ. ಸೊ ಆ್ಯಕ್ಚುಲಿ ಕೋಲಾರಲ್ಲಿ ಫೇಮಸ್ ಶಾಪ್ ಇದೆ ವೆಂಕಟೇಶ್ವರ ಸ್ವೀಟ್ ಸ್ಟಾಲ್ ಅಂತ. ಮುಂಚೆಯಿಂದನೂ ಅದು ತುಂಬಾ ಫೇಮಸ್ಸು, ಎಸ್ಪೆಷಲಿ ಮೈಸೂರು ಪಾಕ್ಗೆ. ಫುಲ್ ಗೀಯಿಂದನೇ ಮಾಡಿರ್ತಾರೆ, ಬಿಸಿ ಬಿಸಿ ಕೊಡ್ತಾರೆ. ಸೊ ನೀವೇನಾದರೂ ಕೋಲಾರದವ್ರು ಅಲ್ದಿರ ಇರೋರು ಆದರೆ, ನೀವು ಕೋಲಾರ್ಗೆ ಯಾವತ್ತಾದರೂ ಬಂದರೆ ಇದನ್ನು ಒಂದ್ಸಲ ಟ್ರೈ ಮಾಡೇ ಮಾಡಿ, ತುಂಬ ಚೆನ್ನಾಗಿರುತ್ತೆ ಮೈಸೂರು ಪಾಕು. ಮತ್ತು ಕೋಲಾರದು ಈ ಚಾಟ್ಸು, ಮಸಾಲೆ ಪುರಿ, ಪಾನಿಪುರಿ ಇದೆಲ್ಲ ತುಂಬ ಫೇಮಸ್ ಕೋಲಾರಲ್ಲಿ. ಸೊ ಕೋಲಾರದವ್ರು ಆದರೆ 100% ಎಲ್ಲರೂ ವೆಂಕಟೇಶ್ವರ ಸ್ವೀಟ್ ಸ್ಟಾಲ್ ಮೈಸೂರು ಪಾಕ್ ತಿಂದೇ ಇರ್ತೀರ. ಅದಕ್ಕೆ ನಾನ್ ಕೋಲಾರಿಯನ್ಸ್ ಅಂತ ಹೇಳ್ತಾ ಇದ್ದೀನಿ, ಮೆನ್ಷನ್ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ಫೈನಲಿ ಇಲ್ಲೆಲ್ಲ ಇನ್ನು ಶಾಸ್ತ್ರಗಳು ಎಲ್ಲ ಮುಗೀತು. ನೆಕ್ಸ್ಟ್ ಇನ್ನು ಸಿಂಗಿಂಗ್ ಸ್ಟಾರ್ಟ್ ಆಗುತ್ತೆ ಎಲ್ಲ ಹೆಣ್ಮಕ್ಳದು.
ಫಲಿಸಲಿ. ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರ್ತಾಳಮ್ಮ, ಈ ಪ್ರೀತಿ ಅರಮನೆಗೆ ಬೆಳ್ಳಿ ಬೆಳಕು ತರುತ್ತಾಳಮ್ಮ.
ಇಲ್ಲಿ ನಮ್ಮ ಮಾವ ಫುಲ್ ಮ್ಯೂಸಿಕ್ ಡೈರೆಕ್ಟರ್ ಥರ ಫ್ಯಾಮ್ಲಿ ಫನ್ ಎಲ್ಲ ಸ್ಟಾರ್ಟ್ ಆಗೋಗಿತ್ತು. ಅಂದರೆ ಈ ಥರ ಫುಲ್ ಫನ್ ಮಾಡ್ತಾ ಇರ್ತಾರೆ. ಅವರೆಲ್ಲ ರೇಗಿಸ್ತಾ ಇದ್ರು ಏನಕ್ಕೆ ಅಂತ, ನಾವಿಲ್ಲ ಇಲ್ಲ ಮಾಡಿ ಅಂತಂದಿದ್ದಕ್ಕೆ ಮತ್ತೆ ಕಂಟಿನ್ಯೂ ಮಾಡಿದ್ರು. ಈ ಥರ ಫ್ಯಾಮ್ಲಿ ಫಂಕ್ಷನ್ಸಲ್ಲಿ ಎಲ್ಲ ಸೇರಿ ಮಾಡ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಹೋಲ್ ನೈಟ್ ಈ ಥರ ಹಾಡು ಹೇಳ್ಕೊಂಡು, ಅದರಲ್ಲೂ ಮೈಕ್ ಬೇರೆ ತಂದು ಕೊಟ್ಬಿಟ್ಟ ನಮ್ಮ ಮಾವ ಮಗ, ಇಲ್ಲ ಮೈಕಲ್ಲಿ ಆಡಿ ಚೆನ್ನಾಗಿ ಕೇಳಿಸುತ್ತೆ ಅಂತ. ಸೊ ಫೈನಲಿ ಇಲ್ಲೆಲ್ಲ ಎಂಜಾಯ್ ಮಾಡ್ತಾಯಿದ್ದೀವಿ.
ನಾನಲ್ಲೇ ಈ ಜೀವ ನಿನ್ನಲ್ಲೇ, ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ, ನಾನಿನ್ನ ಕಣ್ಣಾಗಿ, ನೀನಾಡೋ ನುಡಿಯಾಗಿ, ಗಿಡವಾಗಿ ಮರವಾಗಿ ನೆರಳಾಗಿ ಜೊತೆಯಾಗಿ ನಾನಿರುವೆ. ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ, ನಾನಿನ್ನ ಕಣ್ಣಾಗಿ.
ಸೊ ಇಲ್ಲಿ ಹುಡುಗರನ್ನ ಮೇಲ್ ವರ್ಷನ್ ಆಡೋಕ್ಕೆ ಕರಿತಾ ಇದ್ದೀವಿ, ಬಟ್ ಯಾರೂ ರೆಡಿ ಇಲ್ಲ ಬರೋಕ್ಕೆ. ಫೈನಲಿ ಮೇಲ್ ವರ್ಷನು ಫೀಮೇಲ್ ವರ್ಷನು ಎಲ್ಲ ನಾವೇ ಆಡೋಹಾಗಾಗಿತ್ತು. ಸೊ ಇದು ಒಂಥರ ಗ್ರ್ಯಾಂಡ್ ಫಂಕ್ಷನ್ ಅಲ್ಲ, ಯೂಶ್ವಲಿ ಹೊಸಗೆ ಅನ್ನೋದು ಸಿಂಪಲಾಗಿ ಮನೆಗಳ ಹತ್ರ ಹಾಕಿ ಎಬ್ಬರಿಸ್ತಾರೆ. ಬಟ್ ನಾವು ಇದನ್ನೆಲ್ಲ ಆ್ಯಡ್ ಆನ್ ಮಾಡಿರೋದು. ಯೂಶ್ವಲಿ ಹುಡುಗಿರಿಗೆ ಆರತಿ ಹಾಡು ಇಂಥದ್ದಷ್ಟೇ ಆಡ್ತಾರೆ, ಬಟ್ ನಾವು ಇಲ್ಲಿ ಫಿಲಿಮ್ ಸಾಂಗ್ಸು ಎಲ್ಲ ಆ್ಯಡ್ ಮಾಡಿ ಫುಲ್ಲು ಒಂಥರ ಎಂಜಾಯ್ ಮಾಡೋ ಥರ ಆಯಿತು. ಸೊ ಫೈನಲಿ ಒಂಥರ ಸಖತ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳೋದು. ಎಸ್ಪೆಷಲಿ ಮೈಕ್ ಬಂದ್ಬಿಟ್ಮೇಲೆ ಪ್ರತಿಯೊಬ್ಬರು, ನಾವು ಯಾರು ಪ್ರೊಫೆಷ್ನಲ್ ಸಿಂಗರ್ಸ್ ಇಲ್ಲಿ ಯಾರೂ ಇಲ್ಲ, ಜಸ್ಟ್ ಎಲ್ಲ ಫ್ಯಾಮ್ಲಿ ಮೆಂಬರ್ಸು ಮತ್ತು ಅಕ್ಕಪಕ್ಕ ನೈಬರ್ಸ್ ಅಷ್ಟೇ. ಬಟ್ ಸ್ಟಿಲ್ ಎಲ್ಲರೂ ಒಂಥರ ಫ್ಯಾಮ್ಲಿ ಥರ, ಒಂಥರ ಎಂಜಾಯ್ಮೆಂಟ್ಗೋಸ್ಕರನೇ ಈ ದಿನ ಇರೋ ಥರ ಫುಲ್ ಎಂಜಾಯ್ ಮಾಡಿದ್ದೀವಿ.
ಸೊ ಯಾವ ರೀತಿ ಹಾಡ್ತಾ ಇದ್ದೀವಿ ನಾವೆಲ್ಲ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಯಾರೂ ಪ್ರೊಫೆಷ್ನಲ್ ಸಿಂಗರ್ಸ್ ಅಂತೂ ಅಲ್ಲ, ಜಸ್ಟ್ ನಮ್ಮ ಒಂದು ಏನಂತಾರೆ ಎಂಜಾಯ್ಗೋಸ್ಕರ ನಾವು ಆಡಿರುವಂಥದ್ದಷ್ಟೇ. ಬಟ್ ನಮಗಂತೂ ಇದು ಸಖತ್ ಮೆಮೊರಬಲ್ ಡೇ ಆಗಿದೆ ಅಂತ ಅನಿಸ್ತು. ಸೊ ಇವಾಗ ಸೋದರ ಮಾವನ ಶಾಸ್ತ್ರ ಅಂತ ಮಾಡ್ತಾರೆ ಲಾಸ್ಟ್ ಡೇ ಆಫ್ the ಹೊಸ್ಗೆ. So usually ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಸೋದರ ಮಾವನಿಗೆ ತುಂಬಾ ವ್ಯಾಲ್ಯೂ ಕೊಡ್ತಾರೆ. ಮಗು ಹುಟ್ಟಿದಾಗಿಂದ, ಒಂದು ಹೆಣ್ಮಗು ಹುಟ್ಟಿದೆ ಅಂದರೆ ಆ ಮಗುಗೆ ಹೆಸರಿಡೋದ್ರಿಂದ, ಕಿವಿ ಚುಚ್ಚೋದ್ರಿಂದ, ಸೊ ನೆಕ್ಸ್ಟು ಅವಳು ದೊಡ್ಡವಳಾದಾಗ ಪ್ಯೂಬರ್ಟಿಗೆ ಬಂದಾಗೂ ಅವ್ರದ್ದು ಶಾಸ್ತ್ರಗಳಿರುತ್ತೆ. ಇನ್ನು ಮೇಜರ್ ಮೈಲ್ಸ್ಟೋನ್ ಅಂದರೆ ಮದುವೆ. ಮದುವೆಯಲ್ಲಂತೂ ಕಾಲುಂಗುರ ಹಾಕೋದ್ರಿಂದ, ಹೊಸ್ಗೆಯಿಂದ ಪ್ರತಿಯೊಂದರಲ್ಲೂ ಸೋದರ ಮಾವ ಅನ್ನೋದು ಒಂದು ಆ ಶಾಸ್ತ್ರ ಅನ್ನೋದು ಕಂಪಲ್ಸರಿ ಇರುತ್ತೆ. ಇದರಲ್ಲಿ ತೋರಿಸುತ್ತೆ ತಾಯಿಗೆ ನೆಕ್ಸ್ಟ್ ಇಂಪಾರ್ಟೆನ್ಸು ಸೋದರ ಮಾವನಿಗೆ ಇರುತ್ತೆ, ಅಂದರೆ ಎರಡನೇ ತಾಯಿ ಥರ ಅವರು. ಸೊ ಅದಕ್ಕೆ ಇದೊಂದು ಬ್ಯೂಟಿಫುಲ್ ರಿಚುವಲ್ ಅಂತಲೇ ನಾನು ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಆ ಸೋದರ ಮಾವ ಇರೋರಿಗೆ ಅದರ ವ್ಯಾಲ್ಯೂ ಗೊತ್ತಿರುತ್ತೆ. ತಾಯಿಗೆ ನೆಕ್ಸ್ಟು ತಾಯಿಯಷ್ಟು ಪ್ರೀತಿ ಕೊಡೋರು ಅಂದರೆ ಸೋದರ ಮಾವಂದರೆ. ಸೊ ಈ ಒಂದು ರಿಚುವಲ್ಸ್ ಎಲ್ಲ ಮಾಡಿರೋರು ತುಂಬಾ ಅದು ಅರ್ಥಪೂರ್ಣವಾಗಿ ಮಾಡಿದ್ದಾರೆ ಹಿರಿಯರು ಅಂತ. ನೆಕ್ಸ್ಟು ನಮ್ಮದು ಫೋಟೋ ಸೆಷನ್ಸು ಇಂಥದ್ದೆಲ್ಲ ಸ್ಟಾರ್ಟ್ ಆಗಿ ಎಂಡ್ ಆಗೋಷ್ಟರಲ್ಲಿ ಮಿಡ್ ನೈಟೇ ಆಗೋಯ್ತು ಅಂತಲೇ ಹೇಳ್ಬೋದು. ಗೊತ್ತೇ ಆಗಲಿಲ್ಲ ನಮ್ಗೆ ಟೈಮ್ ಹೋಗಿದ್ದು, ಹೇಗೆ ಅವತ್ತು ಅಷ್ಟು ಬೇಗ ಕತ್ಲಾಯಿತು ಅಂತ. ಸೊ ನಾವು ಸ್ಟಾರ್ಟ್ ಮಾಡಿದ್ದು ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಎಲ್ಲ ಹೋಗಿ ಮಲ್ಗೋ ಅಷ್ಟರಲ್ಲಿ ರಾತ್ರಿ 1 ಗಂಟೆ 2 ಗಂಟೆ ಆಯಿತು. ನಾನು ರಿಟರ್ನ್ ಮನೆಗೆ ಬರೋಕ್ಕೆ ಆಗಲಿಲ್ಲ, ಅಮ್ಮ ಮನೆ ಅಲ್ಲೇ ಇರೋದ್ರಿಂದ ಅಲ್ಲೇ ಸ್ಟೇ ಮಾಡಿದೆ. ಸೊ ಫುಲ್ಲು ಎಂಜಾಯ್ ಮಾಡಿದ್ವಿ, ಒಂದು ಮೆಮೊರಬಲ್ ಡೇ ಅಂತಲೇ ಹೇಳ್ಬೋದು. ಸೊ ಫೋಟೋ ಸೆಷನ್ಸ್ ಎಲ್ಲ ಮುಗಿದ್ಮೇಲೆನೂ ತುಂಬ ಜನ ರಿಕ್ವೆಸ್ಟ್ ಮೇಲೆ ಮತ್ತೆ ಸಿಂಗಿಂಗು ಇಂಥದ್ದೆಲ್ಲ ಸ್ಟಾರ್ಟ್ ಆಯಿತು. ಅಂದರೆ ಹಳೇ ಕನ್ನಡ ಸಾಂಗ್ಸ್ ಎಲ್ಲ ಹಾಡಿಕೊಂಡು, ಆ ಒಂದು ಚಳಿ ಬೇರೆ ತುಂಬ, ಅಷ್ಟು ಚಳಿಯಲ್ಲಿ ಸ್ವೆಟರ್ಸ್ ಎಲ್ಲ ಹಾಕ್ಕೊಂಡು ನಾವು ಡೇನ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು.
ನೀಡಿ ಬಾ. ನಾ ಹೋಗಲು ಮಾತಾಡಲು ಈ ನಾಚಿಕೆ ಅಂಜಿಕೆ ಮುಂದಿದೆ. ಓ ಮೇಘವೇ ಮೇಘವೇ ಹೋಗಿ ಬಾ, ಈ ಓಲೆಯ ಅವನಿಗೆ ನೀಡಿ ಬಾ. ನಾ ಹೋಗಲು ಮಾತಾಡಲು ಈ ನಾಚಿಕೆ ಅಂಜಿಕೆ ಮುಂದಿದೆ. ಓ ಮೇಘವೇ ಮೇಘವೇ ಹೋಗಿ ಬಾ, ಈ ಓಲೆಯ ಅವಳಿಗೆ ನೀಡಿ ಬಾ. ನನಗೆ ಸ್ವಲ್ಪ ಸ್ವಲ್ಪ ಲಿರಿಕ್ ತೋರಿಸು ಸಾಕು.
ಸೊ ನೆಕ್ಸ್ಟು ಹುಡುಗಿಗಂತ ತಂದಿರುವಂಥ ಎಲ್ಲ ಐಟಮ್ಸ್ನು ನಾವೇ ಕೂತ್ಕೊಂಡು ಎಲ್ಲರೂ ಶೇರ್ ಮಾಡ್ಕೊಂಡು ತಿಂದು ಮುಗಿಸಿದ್ವಿ ಅಂತಲೇ ಹೇಳ್ಬೋದು. ನೋಡೋದಲ್ಲ ಯಾವ ರೀತಿ ಇತ್ತು ನನ್ನ ಒಂದು ದಿನ ಅಂತ. ಸೊ ನಿಮ್ಮೆಲ್ಲರಿಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕೊನೆ ತನಕ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತಾ ಇದ್ದೀರಾ, ಇಲ್ಲ ನೀವೇನಾದರೂ ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.